ಭಾರತ ಅಂದರೆ ಯಾವ ಚಿತ್ರ ಬರುತ್ತೆ ವಿದ್ಯಾರ್ಥಿಗಳಿಗೆ? ಇದೊಂದು ದರಿದ್ರ ದೇಶ, ಯಾರೂ ಕೂಡ ಇಲ್ಲಿ ಆಳಲಿಲ್ಲ, ಆಳಿಸ್ಕೊಂಡ್ರು, ಎಲ್ಲ ರೀತಿಯ ಆಕ್ರಮಣಗಳಿಗೆ ತುತ್ತಾದರು, ಇಲ್ಲೇನಿದೆ ಜಾತೀಯತೆ ಇದೆ, ಅಸಮಾನತೆ ಇದೆ, ಸತಿ ಸಹಗಮನ ಪದ್ಧತಿ ಇದೆ, ಅಸ್ಪೃಶ್ಯತೆ ಇದೆ ಇತ್ಯಾದಿ. ನಿಜವಾ ಇತ್ತ? ಈ ಎಲ್ಲ ಪ್ರಶ್ನೆಗಳನ್ನು ನಾವು ಕೇಳಕ್ಕೆ ಹೋಗಿದ್ರೆ ಈ ಒಂದು ಸಮಸ್ಯೆ ಇರ್ತಾ ಇರಲಿಲ್ಲ. ಆದರೆ ನಮ್ಮ ಶಾಲಾ ಕಾಲೇಜುಗಳ ಇತಿಹಾಸ, ಸಮಾಜಶಾಸ್ತ್ರ, ಈ ಎಲ್ಲ ಅಧ್ಯಯನ ಶಾಖೆಗಳಲ್ಲಿರೋ ಅನೃತಗಳಿಂದ ನಾವೆಲ್ಲರೂ ಕೂಡ ಈ ಸುಳ್ಳನ್ನೇ ನಂಬೋ ಥರ ಆಗಿದೆ. ನಮಸ್ಕಾರ, ನಾನು ಮಂಜುನಾಥ್ ಅಜ್ಜಂಪುರ, ಲೇಖಕ, ಅಂಕಣಕಾರ, ಸಂಪಾದಕ. ಇದು Vishwavani T V special ವಾಹಿನಿಯ ನನ್ನ ವಿಡಿಯೋ ಕಾಲಂ, ರಾಷ್ಟ್ರ ಮೊದಲು, ನೇಷನ್ ಫಸ್ಟ್. ಭಾರತದ ಅಸ್ಮಿತೆಗೆ, ಭಾರತದ ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವಾರು ಸಂಗತಿಗಳನ್ನು ನಾನು ನಿಮ್ಮ ಹತ್ರ ಈ ಅಂಕಣಗಳಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಇವತ್ತಿನ ಈ ಅಂಕಣ ಬಹಳ ವಿಶೇಷವಾದ ಅಂಕಣ. ಯಾಕೆ? ಇದರಲ್ಲಿ ಒಬ್ಬರು ಮಹಾನ್ ವ್ಯಕ್ತಿಯೊಬ್ಬರನ್ನ ನಾನು ಪರಿಚಯ ಮಾಡಿಸ್ತಾ ಇದ್ದೀನಿ. ಏನು ವಿಶೇಷ ಅವರದ್ದು ಹಾಗೆ ಅಂತ ನೋಡಿ. ನಮ್ಮ ಒಂದು ಪರಂಪರೆಗೆ, ನಮ್ಮ ಇತಿಹಾಸಕ್ಕೆ ಹತ್ತಾರು ಸಾವಿರ ವರ್ಷಗಳ ಇತಿಹಾಸ ಇದೆ. ಇಲ್ಲಿನ ಜ್ಞಾನ ಸಂಪತ್ತನ್ನು ಅಧ್ಯಯನ ಮಾಡೋದಕ್ಕೋಸ್ಕರವಾಗಿ ಅನೇಕ ಸಾವಿರ ವರ್ಷಗಳ ಹಿಂದೆಯೇ ಬೇರೆ ಬೇರೆ ದೇಶಗಳಿಂದ ಕೂಡ ವಿದ್ಯಾರ್ಥಿಗಳು ಬರ್ತಾಯಿದ್ದರು. ತಕ್ಷಶಿಲೆ ಆಗಬಹುದು, ನಳಂದ ಆಗಬಹುದು, ಇನ್ನೂ ಬೇಕಾದಷ್ಟಿದೆ, ಆಧಾರ್ಶಿಲಾ ಅಂತ ಇದೆ, ಈ ಥರ ಅನೇಕ ಹಳೆಯ ವಿಶ್ವವಿದ್ಯಾಲಯಗಳಿವೆ. ಅಲ್ಲಿಗೆ ಬೇರೆ ಬೇರೆ ದೇಶಗಳಿಂದಲೂ ಕೂಡ ವಿದ್ಯಾರ್ಥಿಗಳು ಬರ್ತಾಯಿದ್ರು, ಅಧ್ಯಯನ ಮಾಡ್ತಾಯಿದ್ರು. ನಮ್ಮ ಭಾರತೀಯ ರಾಜರು ಸ್ಪರ್ಧೆ ಮಾಡ್ತಾಯಿದ್ರು, ನಾನು ಕೊಡ್ತೀನಿ, ನಾನು ಕೊಡ್ತೀನಿ, ನಾನು ಈ ವಿದ್ ವಿಶ್ವವಿದ್ಯಾಲಯಗಳ ನಿರ್ವಹಣೆ ಕೊಡ್ತೀನಿ ಅಂತ. ಅಂತ ಅದ್ಭುತವಾದ ಒಂದು ಪರಂಪರೆ ನಮ್ಮದು. ಏನಾಯಿತು, ನಮ್ಮಲ್ಲಿರೋ ಸಂಪತ್ತನ್ನು ನಾಶ ಮಾಡೋದಕ್ಕೆ ನಮ್ಮ ಮೇಲೆ ಪರಕೀಯರ ಆಕ್ರಮಣಕಾರಿಗಳ ದಾಳಿ ಆಯಿತು. ಸಾವಿರಾರು ವರ್ಷಗಳ ಕಾಲ ಈ ದಾಳಿ ಮುಂದುವರಿತು. ನಮ್ಮಲ್ಲಿರೋ ಏನೊಂದು ಅನವಶ್ಯಕವಾದ ಕ್ಷಮಾಗುಣ ಇದೆ, ಇದರಿಂದ ನಮಗೆ ತೊಂದರೆ ಆಯಿತು. ನಾವು ಆಚಾರ್ಯ ಚಾಣಕ್ಯರನ್ನು, ಭಗವಾನ್ ಕೃಷ್ಣನನ್ನು ನಾವು ಅನುಸರಿಸಿದರೆ, ಅವರ ಒಂದು ತತ್ವಗಳನ್ನು ಅನುಸರಿಸಿದರೆ ನಮಗೆ ತೊಂದರೆ ಆಗ್ತಾ ಇರಲಿಲ್ಲ. ಅನಗತ್ಯವಾದ ಕ್ಷಮಾದಾನದಿಂದ ನಮಗೆ ತೊಂದರೆ ಆಯಿತು. ಹಾಗಾಗಿ ನಾವು ಗುಲಾಮರಾದ್ವಿ, ನಮ್ಮ ಸ್ವಾತಂತ್ರ್ಯವನ್ನು ಕಳ್ಕೊಂಡ್ವಿ, ಅಯೋಗ್ಯರ ಕೈಯಲ್ಲಿ ನಾವು ಆಳಿಸ್ಕೊಳ್ಳೋ ಥರ ಆಯಿತು. ಅದರಲ್ಲೂ ವಿಶೇಷವಾಗಿ ಉಳಿದೆಲ್ಲ ಆಕ್ರಮಣಕಾರಿಗಳು ಯಾರಿದ್ದಾರೆ ಅವ್ರಿಗಿಂತ ಹೆಚ್ಚಿನ ಒಂದು ಅನ್ಯಾಯವನ್ನು, ಅನಾಹುತವನ್ನು ಮಾಡಿದ್ದು ಬ್ರಿಟಿಷರು. ಇಲ್ಲಿನ ಉದ್ಯಮಗಳನ್ನು ನಾಶ ಮಾಡಿದ್ರು, ಇಲ್ಲಿನ ಕೃಷಿ ನಾಶ ಮಾಡಿದ್ರು, ಇಲ್ಲಿನ ಗುರುಕುಲಗಳನ್ನು ನಾಶ ಮಾಡಿದ್ರು, ಪೂರ್ತಿಯ ನಾಶ ಮಾಡಿದ್ರು. ಆಮೇಲೆ ವಿಶೇಷವಾಗಿ ಈ ಒಂದು ಮುದ್ರಣ ತಂತ್ರಜ್ಞಾನ ಏನು ಬಂತು, ಈ ಕಾರಣಕ್ಕೆ ಕಳೆದ ಸುಮಾರು ಒಂದು ಎರಡು ಶತಮಾನಗಳ ಅವಧಿನಲ್ಲಿ ಗ್ರಂಥಗಳು ಇಂಗ್ಲೀಷ್ನಲ್ಲಿ ಬರುವಂತಾಯಿತು. ಇಂಗ್ಲೀಷಿಗೆ ಕೆಲವೆಲ್ಲ ಅನುವಾದ ಆಯಿತು. ಅದರಲ್ಲಿ ಕೆಲವೆಲ್ಲ ವ್ಯಾಖ್ಯಾನಗಳು ಸರಿ ಇಲ್ಲ, ಅನುವಾದ ಸರಿ ಇಲ್ಲ. ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ಇಂಗ್ಲೀಷ್ ಮಾಧ್ಯಮದ ಶಾಲೆಗಳು ನಮ್ಮ ಒಂದು ಭಾರತೀಯ ಅಸ್ಮಿತೆಯನ್ನು ನಾಶ ಮಾಡೋದಕ್ಕೆ ಕಾರಣ ಆಯಿತು. ನಮ್ಮ ದೇಶ ಅಂತ ಹೇಳಿದರೆ ಈಗಿರೋ ಒಂದು ಮೆಕಾಲೆವಾದದ ಒಂದು ಶಿಕ್ಷಣ ವ್ಯವಸ್ಥೆಯಿಂದ ಭಾರತ ಅಂದರೆ ಯಾವ ಚಿತ್ರ ಬರುತ್ತೆ ವಿದ್ಯಾರ್ಥಿಗಳಿಗೆ? ಇದೊಂದು ದರಿದ್ರ ದೇಶ, ಯಾರೂ ಕೂಡ ಇಲ್ಲಿ ಆಳಲಿಲ್ಲ, ಆಳಿಸ್ಕೊಂಡ್ರು, ಎಲ್ಲ ರೀತಿಯ ಆಕ್ರಮಣಗಳಿಗೆ ತುತ್ತಾದರು. ಇಲ್ಲೇನಿದೆ, ಜಾತೀಯತೆ ಇದೆ, ಅಸಮಾನತೆ ಇದೆ, ಸತಿ ಸಹಗಮನ ಪದ್ಧತಿ ಇದೆ, ಅಸ್ಪೃಶ್ಯತೆ ಇದೆ ಇತ್ಯಾದಿ. ನಿಜವಾ ಇತ್ತ? ಈ ಎಲ್ಲ ಪ್ರಶ್ನೆಗಳನ್ನು ನಾವು ಕೇಳಕ್ಕೆ ಹೋಗಿದ್ದರೆ ಈ ಒಂದು ಸಮಸ್ಯೆ ಇರ್ತಾ ಇರಲಿಲ್ಲ. ಆದರೆ ನಮ್ಮ ಶಾಲಾ ಕಾಲೇಜುಗಳ ಇತಿಹಾಸ, ಸಮಾಜಶಾಸ್ತ್ರ ಈ ಎಲ್ಲ ಅಧ್ಯಯನ ಶಾಖೆಗಳಲ್ಲಿರೋ ಅನೃತಗಳಿಂದ ನಾವೆಲ್ಲರೂ ಕೂಡ ಈ ಸುಳ್ಳನ್ನೇ ನಂಬೋ ಥರ ಆಗಿದೆ. ಇದೊಂದು ಭಯಾನಕವಾದ ಸ್ಥಿತಿ. ಸುಮಾರು ನೂರೈವತ್ತು ಇನ್ನೂರು ವರ್ಷಗಳಿಂದ ಇದೇ ದುಸ್ಥಿತಿ ಇದೆ ಕೂಡ. ನಮಗೆ ಏನು ಭಾರತೀಯರಿಗೆ ನಮ್ಮ ದೇಶ ಹೇಗಿತ್ತು ಗೊತ್ತಿಲ್ಲ, ಸನಾತನ ಧರ್ಮ ಏನೋ ಗೊತ್ತಿಲ್ಲ, ಹಿಂದೂ ಸಮಾಜದ ಗುಣಲಕ್ಷಣಗಳೇನು, ಯಾರು ಹಿಂದೂ ಗೊತ್ತಿಲ್ಲ. ಇಷ್ಟು ವಿಚಿತ್ರವಾದ ಸ್ಥಿತಿ ಈಗಲೂ ಇದೆ. ನೂರು ನೂರೈವತ್ತು ವರ್ಷಗಳ ಹಿಂದೆ ಏನು ದುಸ್ಥಿತಿ ಇತ್ತೋ ಆ ಒಂದು ದುಸ್ಥಿತಿ ಈಗಲೂ ಇದೆ. ನಮ್ಮ ಪರಂಪರೆಯನ್ನು ಕಾಪಾಡದಂಥವರು ಸ್ವಾಮಿಗಳು, ಸನ್ಯಾಸಿಗಳು, ಮಠಾಧೀಶರು. ಆದರೆ ಈಗ ಅವರಲ್ಲೇ ಏನೊಂದು ಮಾಹಿತಿ ಇರಬೇಕಾಗಿತ್ತು, ಜ್ಞಾನ ಇರಬೇಕಾಗಿತ್ತು, ಅದು ಇಲ್ದಲೇ ಇರೋದರಿಂದ ಸನಾತನ ಧರ್ಮದ ಬಗ್ಗೆ ಕೆಟ್ಟ ಮಾತುಗಳನ್ನು ಆಡೋದನ್ನು ನಾವೇ ಕೇಳ್ತೀವಿ. ಅಂದರೆ ಧರ್ಮದ ಪರಿಕಲ್ಪನೆಯೂ ಸರಿಯಾಗಿ ಗೊತ್ತಿಲ್ಲ, ಹಿಂದೂ ಸಮಾಜ ಏನು, ಯಾರು ಹಿಂದೂ ಇದು ಕೂಡ ಗೊತ್ತಿಲ್ಲ. ಈ ಒಂದು ಪರಿಸ್ಥಿತಿ ನಮ್ಮನ್ನು ಮುನ್ನಡೆಸಬೇಕಾದ ಸ್ವಾಮಿಗಳಲ್ಲೇ ಇದೆ ಅಂತ ಹೇಳಿದ್ರೆ ಪರಿಸ್ಥಿತಿಯ ತೀವ್ರತೆ ಗೊತ್ತಾಗುತ್ತೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನಿದೆ ಇದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರಾರಂಭ ಆಯಿತು. ಕೇಶವ ಬಲಿರಾಮ್ ಹೆಡ್ಗೇವಾರ್ ಅಂತ ಅವರದನ್ನು ಪ್ರಾರಂಭ ಮಾಡಿದರು. ಇದರ ಮುಖ್ಯವಾದ ಒಂದು ಉದ್ದೇಶ ಹಿಂದೂ ಸಂಘಟನೆ. ಆದರೆ ಎಂತಹ ಭಯಾನಕವಾದ ಪರಿಸ್ಥಿತಿ ಇತ್ತು ಅಂತ ಹೇಳಿದ್ರೆ, ಯಾರು ಹಿಂದೂ ವ್ಯಾಖ್ಯಾನ ಇಲ್ಲ, ಗೊತ್ತಿಲ್ಲ, ಸನಾತನ ಧರ್ಮ ಏನು ಹೇಳುತ್ತೆ ಗೊತ್ತಿಲ್ಲ. ಅದ್ರ ಜೊತೆಯಲ್ಲಿ ಕಳೆದ ಒಂದು ನೂರು ನೂರ ಇಪ್ಪತ್ತು ವರ್ಷಗಳಿಂದ ಏನಾಯಿತು, ಸರ್ವಧರ್ಮ ಸಮಭಾವ, ಅನ್ನೋ ಒಂದು ವಿಕೃತವಾದ ಒಂದು ಸಿದ್ಧಾಂತದಿಂದ ಇಡೀ ಭಾರತ, ಭಾರತೀಯ ಸಮುದಾಯ ನಾಶ ಆಗೋ ಪರಿಸ್ಥಿತಿ ಬಂತು, ಈಗಲೂ ಇದೆ. ಎಲ್ಲ ಧರ್ಮಗಳು ಒಂದು ಅನ್ನೋವಂಥದ್ದು ಸರಿಯಾದ ಮಾಹಿತಿಯಲ್ಲ, ಸರಿಯಾದ ಸಿದ್ಧಾಂತ ಅಲ್ಲ. ಎಲ್ಲ ರಿಲಿಜನ್ಗಳನ್ನು ಮತ್ತು ಹಿಂದೂ ಧರ್ಮವನ್ನು ಅಧ್ಯಯನ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಏನು ವ್ಯತ್ಯಾಸ ಇದೆ ಅಂತ. ಈ ಒಂದು ಸರ್ವಧರ್ಮ ಸಮಭಾವವನ್ನು ಯಾಕೆ ಹೇಳಿದ್ರು ಅಂತ ಹೇಳಿದ್ರೆ, ಅವರ ಉದ್ದೇಶ ಭಾರತವನ್ನು ನಾಶ ಮಾಡೋದಾಗಿತ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಯಾರು ಪ್ರಾರಂಭ ಮಾಡಿದ್ರೋ, ಆ ಥರ ಹಿಂದೂ ಸಂಘಟನೆಗಳನ್ನು ಯಾರು ಪ್ರಾರಂಭ ಮಾಡಿ ಮುನ್ನಡೆಸಿದ್ರೋ ಅವ್ರಿಗೂ ಕೂಡ ಈ ಒಂದು ಸಮಸ್ಯೆ ಬಂತು. ಹೇಗೆ ವ್ಯಾಖ್ಯಾನ ಮಾಡುವಂಥದ್ದು, ಧರ್ಮ ಅಂತಂದ್ರೇನು, ಹಿಂದೂ ಅಂತಂದರೆ ಯಾರು, ಈ ಥರ ನಾವು ಹಿಂದೂಗಳಲ್ಲ, ಅವ್ರು ಹಿಂದೂಗಳಲ್ಲ, ಇವ್ರು ಹಿಂದೂಗಳಲ್ಲ, ಈ ಥರದ ಅನೇಕ ವಾದ ವಿವಾದಗಳು ಕೂಡ ಇದ್ವು, ಆಗಲೂ ಇದ್ವು, ಈಗಲೂ ಇವೆ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಬ್ರಿಟಿಷರು ಜನಗಣತಿ ಮಾಡಿದ್ರು, ಜಾತಿ ಗಣತಿಯನ್ನು ಮಾಡಿದ್ರು. ಅವರ ಉದ್ದೇಶ ಹಿಂದೂ ಸಮಾಜವನ್ನು ಒಡೆದು ನಾಶ ಮಾಡೋದಾಗಿತ್ತು. ಈ ಒಂದು ಪರಿಸ್ಥಿತಿನಲ್ಲಿ ನಮ್ಮಲ್ಲಿ ಚಿಂತಕರು ಬೇಕಾಗಿತ್ತು. ಆಗ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಏನೊಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದೆ, ಅದನ್ನು ಮುನ್ನಡೆಸಿದವರು ಗುರೂಜಿ ಗೋಳವಲ್ಕರ್ ಅವರು. ಬಹಳ ದೊಡ್ಡ ಜ್ಞಾನಿ, ಬಹಳ ದೊಡ್ಡ ವಿದ್ವಾಂಸರು. ಅವರ ಚಿಂತನೆಗಳು ಹಿಂದಿ ಮತ್ತು ಬೇರೆ ಬೇರೆ ಭಾಷೆಗಳಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ಕೂಡ ಆ ಎಲ್ಲ ಚಿಂತನೆಗಳನ್ನು ಕೂಡ ಒಂದು ಸಂಕಲನ ತರಬೇಕು ಹಾಗೆ ಅಂತ ಮಾಡಿದಾಗ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಬಂಚ್ ಆಫ್ ಥಾಟ್ಸ್ ಅಂತ ಬಂತು. ಅದು ಗುರೂಜಿಯವರ ಚಿಂತನೆಗಳು, ಸಂಘದ ಚಿಂತನೆಗಳು. ಅದರಿಂದ ನಮಗೆ ಸ್ಪಷ್ಟ ಆಗಬೇಕಾಗಿತ್ತು. ಧರ್ಮ ಅಂತಂದ್ರೇನೋ ಗೊತ್ತಾಗಬೇಕು, ನಮ್ಮ ಸಮಾಜಕ್ಕೆ ಯಾರು ಶತ್ರುಗಳು ಬೇಕಾಗಿತ್ತು ಗೊತ್ತಾಗಬೇಕಾಗಿತ್ತು, ಹಿಂದೂ ಅಂತಂದರೆ ಯಾರು ಅದರ ವ್ಯಾಖ್ಯಾನನೂ ಬೇಕಾಗಿತ್ತು. ಹಿಂದೂ ಅನ್ನೋವಂಥದ್ದು ಒಂದು ಧರ್ಮ ಏನಿದೆ, ಸುಲಭವಾದ ವ್ಯಾಖ್ಯೆ ಸಾಧ್ಯ ಇಲ್ಲ. ಇದನ್ನು ನಾವು ಗಮನಿಸಬೇಕು. ಈ ಬಂಚ್ ಆಫ್ ಥಾಟ್ಸ್ ಏನಿದೆ ಇದರ ಒಂದು ಅಂದರೆ ಹಿಂದಿ ಮತ್ತು ಬೇರೆ ಬೇರೆ ಭಾಷೆಗಳಿಂದ ಏನೊಂದು ಅದನ್ನು ಇಂಗ್ಲೀಷಿಗೆ ಅದನ್ನು ಅನುವಾದ ಮಾಡ್ತಂದರು. ಅದರಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸಿದವರು ಹೊ.ವೆ.ಶೇಷಾದ್ರಿಗಳು. ಅವರು ಸ್ವತಃ ಬಹಳ ಒಳ್ಳೆಯ ಅಂಕಣಕಾರರು, ಚಿಂತಕರು ಮತ್ತು ವಿದ್ವಾಂಸರು. ಅದರ ಜೊತೆಯಲ್ಲಿ ಸಂಘದ ಬಹಳ ದೊಡ್ಡ ಜವಾಬ್ದಾರಿ ಕೂಡ ಅವ್ರಿಗಿತ್ತು. ಆದರೆ ಈ ಬಂಚ್ ಆಫ್ ಥಾಟ್ಸ್ ಆ ಒಂದು ಸಂಕಲನವನ್ನು ಕೂಡ ತಂದರು, ಜೊತೆಯಲ್ಲಿ ಅದನ್ನು ಕನ್ನಡದಲ್ಲಿ ಕೂಡ ತಂದರು, ಅದನ್ನು ಚಿಂತನ ಗಂಗಾ ಅಂತ. ಆ ಎರಡನ್ನೂ ಕೂಡ ಗಮನಿಸಿದಾಗ ಗೊತ್ತಾಗುತ್ತೆ ನಮ್ಮ ಬಹುತೇಕ ಒಂದು ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಇದೆ ಅಂತ ಗೊತ್ತಾಗುತ್ತೆ. ಯಾಕೆಂದರೆ ಧರ್ಮ ಮತ್ತು ಹಿಂದೂ ಪದಗಳ ವ್ಯಾಖ್ಯಾನ ಸುಲಭ ಅಲ್ಲ, ಇವತ್ತಿಗೂ ಸುಲಭ ಅಲ್ಲ. ಇವತ್ತು ಕೂಡ ತುಂಬ ಜನ ಪ್ರಶ್ನೆ ಕೇಳ್ತಾರೆ ಧರ್ಮದ ಬಗ್ಗೆ, ದೇವರ ಬಗ್ಗೆ, ಹಿಂದೂ ಅನ್ನೋ ಪದದ ಬಗ್ಗೆ. ಇವತ್ತು ಕೂಡ ಅನೇಕ ಪ್ರಶ್ನೆಗಳಿದೆ. ಆ ಎಲ್ಲದಕ್ಕೂ ಕೂಡ ಉತ್ತರಗಳನ್ನು ಕಂಡುಕೊಳ್ಳುವಂಥ ಕೆಲಸ ಮಾಡಿದಂಥವರು ಗುರೂಜಿಯವರು ಮತ್ತು ಬಹಳ ದೊಡ್ಡ ಒಂದು ಈ ಸಂಗ್ರಹವನ್ನು ತಂದವರು ಶೇಷಾದ್ರಿಗಳು. ಶೇಷಾದ್ರಿಗಳು ದೊಡ್ಡ ಲೇಖಕರವರು. ಅವರು ತುಂಬ ಅಂಕಣಗಳನ್ನು ಬರೆದಿದ್ದಾರೆ. ಆ ಅಂಕಣಗಳ ಸಂಕಲನಗಳು ಕೂಡ ಇದೆ. ನಮ್ಮ ಕಣ್ಣು ತೆರೆಸುವಂಥ ಅಂಕಣಗಳು. ಸುಮಾರು ಐವತ್ತೈದರಿಂದ ಅರವತ್ತು ವರ್ಷಗಳ ಹಿಂದೆ ಅಂಕಣಗಳನ್ನು ಬರೀತಾ ಇದ್ದರು. ಅದ್ಭುತವಾಗಿ ಬರೀತಾ ಇದ್ದರು. ಅವರ ವ್ಯಂಗ್ಯ, ಅವರ ಭಾಷೆ, ಅವರು ಕೊಡ್ತಾ ಇದ್ದ ಶೀರ್ಷಿಕೆಗಳು ಕನ್ನಡದಲ್ಲಿ ಹಾಗೆ ಇರಲೇ ಇಲ್ಲ. ಒಂದು ರೀತಿ ಈ ಒಂದು ವಿಶೇಷವಾದ ಅಂಕಣಗಳನ್ನು ಪ್ರಾರಂಭ ಮಾಡಿದವರು, ಅದ್ಭುತವಾಗಿ ಅದನ್ನು ಪ್ರಸ್ತುತಪಡಿಸ್ತಾ ಇದ್ದವರು ಹೊವೆ ಶೇಷಾದ್ರಿಗಳೇನೆ. ಶ್ರದ್ಧಾಂಜಲಿಯೋ ತಿಲಾಂಜಲಿಯೋ, ಬರಲಿನ್ನು ಸಾಮಾನ್ಯರ ಯುಗ, ಅಮ್ಮ ಬಾಗಿಲು ತೆಗಿ, ಈ ಪರಿಯ ಮಹಿಮೆ ಇನ್ನಾವ ಶಬ್ದದೊಳು ಕಾಣೆ, ಹಗ್ಗದ ಆಸೆಗೆ ಗೊಬ್ಬರ ಕೊಂಡರು, ಈ ರೀತಿ ಅದ್ಭುತವಾದ ಶೀರ್ಷಿಕೆಗಳು ಐವತ್ತು ಐವತ್ತೈದು ವರ್ಷಗಳ ಹಿಂದೆ. ಈ ರೀತಿ ನಿಜವಾಗಲೂ ಅವರು ಒಂದು ಸಾವಿರಾರು ಲೇಖನಗಳನ್ನು ಬರೆದರು, ಉಪನ್ಯಾಸಗಳನ್ನು ಮಾಡಿದರು, ಭಾಷಣಗಳನ್ನು ಮಾಡಿದರು. ಇಂಗ್ಲೀಷಲ್ಲಿ, ಕನ್ನಡದಲ್ಲಿ, ಹಿಂದಿನಲ್ಲಿ ಅವರ ಈ ಒಂದು ಏನು ಬರಹಗಳಿದೇನಿದೆ ಅದು ಪ್ರಕಟ ಆಯಿತು, ಪ್ರಸಾರ ಆಯಿತು. ಅವರ ಅನೇಕ ಕೃತಿಗಳು ಇವತ್ತು ಕೂಡ ಬಹಳ ಮುಖ್ಯವಾದವು ಅನ್ನೋದನ್ನು ನಾವು ನೆನಪಿಟ್ಕೋಬೇಕು. ಕೆಲವು ಕೃತಿಗಳ ಹೆಸರುಗಳನ್ನು ನಿಮ್ಮ ಹತ್ರ ಹಂಚಿಕೊಳ್ತೀನಿ. ಯುಗಾವತಾರ ಅಂತ, ಅದು ಶಿವಾಜಿ ಮಹಾರಾಜರ ಬಗ್ಗೆ. ತಾಯಿ ಕಾದಿಹಳು, ಅಮ್ಮ ಬಾಗಿಲು ತೆಗಿ, ಇವೆಲ್ಲ ಬಹಳ ಒಳ್ಳೆಯ ಅಂಕಣಗಳು. ಆಗಿನ ಕಾಲದ ರಾಜಕೀಯ ಸಾಮಾಜಿಕ ಚಿತ್ರನೂ ಇದೆ, ಅದರಲ್ಲಿ ಒಂದು ಅದ್ಭುತವಾದ ಸಂದೇಶ ಕೂಡ ಇದೆ. ಕ್ರಾಂತಿಯೆಲ್ಲ ಭ್ರಾಂತಿ ಅಂತ, ಇದು ಕಮ್ಯುನಿಸಂ ಕುರಿತಂತೆ ಬರೆದಿರೋ ಲೇಖನಗಳು. ಆಮೇಲೆ ಗುರುಗೋವಿಂದ ಸಿಂಹರ ಬಗ್ಗೆ ಬರೆದರು, ಅಸ್ಸಾಂ ಬಗ್ಗೆ ಬರೆದರು. ನೆನಪಿಟ್ಟುಕೊಳ್ಳಿ, ಐವತ್ತು ವರ್ಷಗಳ ಹಿಂದೆ ಅಸ್ಸಾಂ ಬಗ್ಗೆ ಅದ್ಭುತವಾದ ಮಾಹಿತಿ ಮಾಡಿದರು. ಯಾವ ರೀತಿ ಮತಾಂತರ ಅಲ್ಲಿ ತೊಂದರೆ ಆಗ್ತಾ ಇದೆ, ಯಾವ ರೀತಿ ಅಸ್ಸಾಂ ಜೊತೆಯಲ್ಲಿ ಪೂರ್ವಾಂಚಲದ ಸಮಸ್ಯೆಗಳಿವೆ, ಈ ಎಲ್ಲದರ ಬಗ್ಗೆ ಅದ್ಭುತವಾದ ಒಂದು ಮಾಹಿತಿಯನ್ನು ಕೊಟ್ಟರು ಅವರು. ಭುಗಿಲು ಅಂತ ಇದನ್ನು ಕೂಡ ಸಂಪಾದನೆ ಮಾಡಿದಂಥವರು ಶೇಷಾದ್ರಿಗಳು ಮತ್ತು ಅವರ ತಂಡ. ಏನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಒಂದು ತುರ್ತು ಪರಿಸ್ಥಿತಿ ಆವಾಗ ಹೇರಲ್ಪಡ್ತು. ಆ ತುರ್ತು ಪರಿಸ್ಥಿತಿನಲ್ಲಿ ಏನೇನೆಲ್ಲ ಅನ್ಯಾಯಗಳಾಯಿತು, ಯಾವ ರೀತಿ ಡ್ರೆಕೋನಿಯನ್ ಅಂಥ ಭಯಾನಕವಾದ ಕಾನೂನುಗಳು ಬಂದವು, ಜನಗಳಿಗೆ ಯಾವ ರೀತಿ ತೊಂದರೆ ಆಯಿತು, ಯಾವ ರೀತಿ ಒಂದು ಹೋರಾಟ ನಡೀತು ಸ್ವಾತಂತ್ರ್ಯಕ್ಕೋಸ್ಕರವಾಗಿ, ಪ್ರಜಾಪ್ರಭುತ್ವವನ್ನು ಉಳಿಸೋದಕ್ಕೋಸ್ಕರವಾಗಿ. ಈ ಈ ಹೋರಾಟದ ವಿವರಗಳನ್ನು ನಾವು ಭುಗಿಲಿನಲ್ಲಿ ಕಾಣಬಹುದು. ಅಷ್ಟು ಮಹತ್ವದ ಸಂಗತಿಗಳನ್ನು ಶೇಷಾದ್ರಿಗಳು ಕೊಟ್ಟರು. ಅದೇ ರೀತಿ ನವನಿರ್ಮಾಣದ ಒಳಪದರಗಳು ಇದೆ. ಯಾವ ರೀತಿ ಭಾರತವನ್ನು ಪುನರ್ನಿರ್ಮಾಣ ಮಾಡಬೇಕು, ಏನು ಅದರ ಒಂದು ವಿವರಗಳು, ಯಾವ ರೀತಿ ಅದಕ್ಕೆ ಸ್ಟ್ರಾಟಜಿ ಅಂತ ಹೇಳ್ತಾರೆ, ಕಾರ್ಯತಂತ್ರಗಳೇನು, ಈ ಥರ ಅನೇಕ ಸಂಗತಿಗಳಿದೆ. ಅಷ್ಟೇ ಅಲ್ಲ, ಐತಿಹಾಸಿಕ ಮಹತ್ವದ ಕೃತಿಗಳನ್ನು ಕೂಡ ಅವರು ರಚನೆ ಮಾಡಿದ್ದಾರೆ. ದೇಶ ವಿಭಜನೆಯ ದುರಂತ ಕಥೆ ಅಂತ, the tragic story of partition ಅಂತ ಅದು ಇಂಗ್ಲೀಷ್ನಲ್ಲಿ ಕೂಡ ಬಂದಿದೆ. ಇದನ್ನು ಭಾರತದ ಅನೇಕ ಪ್ರಾಂತ್ಯಗಳ ಅನೇಕ ದೊಡ್ಡ ಲೇಖಕರು ಕೂಡ ಇದನ್ನು ಉಲ್ಲೇಖ ಮಾಡ್ತಾರೆ. ಅಷ್ಟು ಐತಿಹಾಸಿಕ ಮಹತ್ವ ಇರೋ ಕೃತಿ ಇದು. ಅದೇ ರೀತಿ ಮೀನಾಕ್ಷಿಪುರಮಲ್ಲಿ ಅನ್ಯಾಯದ ಮತಾಂತರ ಆಯಿತು, ಇದ್ರ ಬಗ್ಗೆ ಕೂಡ ಕೃತಿ ರಚನೆ ಮಾಡಿದ್ರು ಸುಮಾರು ನಲವತ್ತೈದು ವರ್ಷಗಳ ಹಿಂದೆ. ಈ ರೀತಿ ಯಾವ ರೀತಿ ಅವರು ಈ ಕ್ರಿಶ್ಚಿಯಾನಿಟಿಯಿಂದ ಆದ ತೊಂದರೆಗಳು, ಇಸ್ಲಾಮಿನ ಆಕ್ರಮಣದ ತೊಂದರೆಗಳು ಮತ್ತು ಕಮ್ಯುನಿಸಮ್ ಸಿದ್ಧಾಂತ ಮಾಡಿರ್ತಕ್ಕಂಥ ಒಂದು ಅನ್ಯಾಯ ಮತ್ತು ಅಪಪ್ರಚಾರ, ಈ ಎಲ್ಲದರ ಬಗ್ಗೆ ಕೃತಿಗಳನ್ನು ರಚನೆ ಮಾಡಿದ್ರು ಅವರು. ಎಷ್ಟು ಹಿಂದೆ? ನಲವತ್ತು ಐವತ್ತು ವರ್ಷಗಳ ಹಿಂದೆ ಅವರ ಬರಹಗಳು ಪ್ರಕಟ ಆದವು. ಅನಂತರ ಅರುಣ್ ಶೌರಿ ಅವರು ಕೂಡ ಇದೇ ರೀತಿ ಕ್ರಿಶ್ಚಿಯಾನಿಟಿ, ಇಸ್ಲಾಂ ಮತ್ತು ಏನೊಂದು ಕಮ್ಯುನಿಸಮ್ ಇದೆ, ಇದ್ರ ಬಗ್ಗೆ ಭಾರತೀಯರ ಕಣ್ಣು ತೆರೆಸುವಂಥ ಕೃತಿಗಳ ರಚನೆ ಮಾಡಿದ್ರು. ಆದರೆ ಅರುಣ್ ಶೌರಿ ಅವರಿಗಿಂತ ಹಲವಾರು ವರ್ಷ ಮುಂಚೆನೇ ಶೇಷಾದ್ರಿ ಅವರು ಈ ರೀತಿ ಭಾಳ ಅದ್ಭುತವಾದ ಒಂದು ಸಾಹಿತ್ಯದ ಒಂದು ಪ್ರಸ್ತುತಿಯನ್ನು ಮಾಡಿದರು. ಇದು ಬರೀ ಸಾಹಿತ್ಯ ಅಲ್ಲ, ಬರೀ ಅಂಕಣಗಳಲ್ಲ, ಭಾರತವನ್ನು, ಭಾರತೀಯರನ್ನು ಜಾಗೃತಗೊಳಿಸುವಂಥ ಅಂಕಣಗಳು. ಇದು ನಾವು ಮುಖ್ಯವಾಗಿ ಗಮನಿಸಬೇಕು. ನಮ್ಮ ಭಾರತದ ವೈಚಾರಿಕ ಪ್ರಜ್ಞೆ ಏನಿದೆ ಅದನ್ನು ಜಾಗೃತಗೊಳಿಸುವಂಥ ಕೆಲಸವನ್ನು ಮಾಡಿದವರು ಹೊ.ವೆ.ಶೇಷಾದ್ರಿಗಳು. ವೈಚಾರಿಕ ಲೇಖನ ಅಂತ ಹೇಳಿದ್ರೆ ಕಳೆದ ಅರವತ್ತೆಪ್ಪತ್ತು ವರ್ಷಗಳ ಒಂದು ಕನ್ನಡ ಭಾಷೆಯ, ಕನ್ನಡ ಪತ್ರಿಕೋದ್ಯಮದ ಇತಿಹಾಸದಲ್ಲಿ ಕೇವಲ ಸಮಾಜವಾದ ಮತ್ತು ಸಾಮ್ಯವಾದದ ಕೆಲವಾರು ಚಿಂತನೆಗಳನ್ನೇ ಕಾಣ್ತೀವಿ. ಆದರೆ ಭಾರತೀಯವಾದ, ಭಾರತಕ್ಕೆ ಪ್ರಸ್ತುತವಾದ ಮತ್ತು ಯಾವುದು ನಿಜವಾಗಿ ಪರಿಣಾಮಕಾರಿಯಾಗಿರುತ್ತೋ ಅಂತಹ ವಿಚಾರಗಳನ್ನು ಪ್ರಸ್ತುತಪಡಿಸುವಂಥವ್ರು ಹೊ.ವೆ.ಶೇಷಾದ್ರಿಗಳು. ಅವರು ಸಾಮಾಜಿಕ ಕಾರ್ಯವನ್ನು ಮಾಡಿದರು. ಪ್ರಚಾರಕರಾಗಿ ಹಿಂದೂ ಸಮಾಜಕ್ಕೆ ಸಮರ್ಪಿತ ಜೀವನವನ್ನು ಅವರು ನೀಡಿ ಅನೇಕ ದಶಕಗಳ ಕಾಲ ಅವರು ಹಿಂದೂ ಸಮಾಜಕ್ಕೋಸ್ಕರವಾಗಿ ತಮ್ಮ ಸೇವೆಯನ್ನು ಮೀಸಲಾಗಿಟ್ಟರು. ವಿಶೇಷ ಅಂತ ಹೇಳಿದ್ರೆ ಅವರ ಜನ್ಮದಿನ ಇಪ್ಪತ್ತಾರು ಮೇ ಸಾವಿರದ ಒಂಬೈನೂರ ಇಪ್ಪತ್ತಾರು. ಹಾಗಾಗಿ ಈ ತಿಂಗಳ ಮೇ ಇಪ್ಪತ್ತಾರಕ್ಕೆ ಅವರ ಒಂದು ಶತಮಾನೋತ್ಸವ ವರ್ಷ ಆರಂಭ ಆಗುತ್ತೆ. ಈ ಶತಮಾನೋತ್ಸವದ ಒಂದು ಸಂದರ್ಭದಲ್ಲಿ ಹೊ.ವೆ.ಶೇಷಾದ್ರಿ ಅವರ ಕೊಡುಗೆ ಏನಿದೆ, ಸಾಹಿತ್ಯಕ್ಕೆ ಕೊಡುಗೆ ಏನಿದೆ, ಭಾರತಕ್ಕೆ ಕೊಡುಗೆ ಏನಿದೆ, ಹಿಂದೂ ಸಮಾಜಕ್ಕೆ ಏನು ಕೊಡುಗೆ ಇದೆ, ಅವರ ಸಾಹಿತ್ಯವನ್ನು ಓದೋದರಿಂದ, ಅವರ ಒಂದು ಜೀವನ ದರ್ಶನವನ್ನು ಓದೋದರಿಂದ ಸಾಧ್ಯ ಆಗುತ್ತೆ. ಅದು ನಾವು ಅವರಿಗೆ ಸಲ್ಲಿಸುವಂತಹ ಶ್ರದ್ಧಾಂಜಲಿ. ನಮಸ್ಕಾರ ಬಂಧುಗಳೇ.